ಕೆಲವ್ರಿಗೆ ಗೊತ್ತು ಕೆಲವರಿಗೆ ಗೊತ್ತಿಲ್ಲ ನಮ್ಮ ಮಿಮಿಕ್ರಿ ಆರ್ಟಿಸ್ಟ್ ಅಂತ ನಾನು ಮಿಮಿಕ್ರಿ ಆರ್ಟಿಸ್ಟ್ ಅಲ್ಲ ಸುಮ್ಮನೆ ಎಲ್ಲ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ ಅಷ್ಟೇ ಕೆಲವರಿಗೆ ಗೊತ್ತು ಕೆಲವರಿಗೆ ಗೊತ್ತಿಲ್ಲ ನೀನಾದ ಮಿಮಿಕ್ರಿ ಮಾಡ್ತಾನೆ ಅಂತ ಸೊ ನನಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಅಂದ್ರೆ ಎಲ್ಲರೂ ಅವ್ರಿಗವ್ರನ್ನ ಇಮಿಟೇಟ್ ಮಾಡಿ ಮಿಮಿಕ್ರಿ ಮಾಡ್ತಾರೆ ತುಂಬಾ ಅಪರೂಪದ ಕಲೆಯನ್ನು ಪ್ರಾಣಿ ಪಕ್ಷಿಗಳ್ ಮಿಮಿಕ್ರಿ ಮಾಡೋದು ಅದು ಪ್ರಾಣಿ ಪಕ್ಷಿಗಳು ಕೇಳಿಸ್ಕೊಂಡ್ರು ಬೇಜಾರಾಗುತ್ತೆ ಅದಕ್ಕೆ ಆ ಥರ ಮಾಡ್ತಾನೆ

ಆನೆ. ಆನೆ ಸ್ವಲ್ಪ ಕಷ್ಟ ಮಾಡಿದೆ ಸಿಟಿ ತಪ್ಪಿಸ್ಕೊಂಡ್ ಬಂದಿರೋ ಸೇವ ಮಾಡ್ತೀನಿ ಅಂತ ಹೇಳಿದೀನಿ ಬಟ್ ಟ್ರೈ ಮಾಡ್ತೀನಿ ಬೆಕ್ಕು ಇದು ಯಾವ್ದೋ ಹೊಡೆದೋಗಿರೋ ಹಾಲು ಕೊಡ್ತು ಬಿಟ್ಟಿದೆ ಬಟ್ ಬೆಕ್ಕು ಯಾರು ಕೇಳದಿರತ್ತಲ್ಲ ಸೋನ್ ಮಾಡತ್ತೆ ಹಿಂಗೆ ಅಂದ್ರೆ ಯಾರಾಗಿರಲ್ಲ ಖಂಡಿತ ನಮ್ಮನೆ ಕಾಂಪೌಂಡ್ ಮೇಲೆ ಕುತ್ಕೊಂಡು ಮಾಡ್ತಾರ ಲವ್ ಫೇಲ್ಯೂರ್ ಆಗಿರೋ ನಾಯಿ ಕುದುರೆ ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಕಚ್ಕೋತಾ ಇದೆ ಇದು ಹೀಟಿಗೆ ಬಂದಿರೋ ಕುದುರೆ ಕೋಲ್ ಕೋಲ್ಡ್ ಆಗಿರೋ ಕುದು್ರೆ ಕೋಲ್ಡ್ ಆಗಿರೋ ಕುದುರೆ ರಮ್ಯಾ ಪ್ರಾಣಿ ರಮ್ಯಾ ಏನು ಸೌಂಡೆ ಮಾಡಲ್ಲ ಸೈಲೆಂಟ್ ಪ್ರಾಣಿ ಅವಳು कम बिड ना